ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ master piece.
Attention, please.
Hello guys, welcome to ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಳ್ತೀನಿ. ಸೊ ಇವತ್ತು ಏನಂತಂದ್ರೆ ಸ್ಪೆಷಲ್ಲು, ಸೊ ಇಪ್ಪತ್ತು ಲಾಸ್ಟ್ ಏನು ಎರಡು ದಿನಗಳ ಮುಂಚೆ ಡಿಸೆಂಬರ್ ಇಪ್ಪತ್ತು, ಸೊ ನಮ್ಮದು you I movie release ಆಗಿತ್ತು. ಅದು ಮೂವಿ ನೋಡ್ಕೊಂಬಂದೆ, ಆದರೆ ರಿವ್ಯೂ ಕೊಡೋಣ ಅಂತ ವಿಡಿಯೋ ಕೂಡ ಮಾಡಿದೆ. ಸೊ ಅದು ಯಾಕೋ ನನಗೆ ಅದು ಮೂವಿನೂ ಅರ್ಥ ಆಗಲಿಲ್ಲ, ನನಗೆ ಯಾಕೋ ಏನು ಹೇಳ್ಬೇಕಂತನೂ ಗೊತ್ತಾಗಲಿಲ್ಲ ಆ ಮೂವಿ ಬಗ್ಗೆ. ಸೊ ಹಂಗಾಗಿ ಆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇದು ಇನ್ನೊಂದು ಹೊಸ ಅಪ್ಡೇಟು, ಹೊಸ ಮೂವಿದು. ಏನಂತಂತಂದರೆ ಹೊಸ ಮೂವಿದಲ್ಲ, ಅಂದರೆ ನಾನು ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ, ಹೊಸ ಮೂವಿನೇ. ಸೊ ಮ್ಯಾಕ್ಸ್ದು. ಸೊ ಲಾಸ್ಟ್ ವೀಕೆ ಲಾಸ್ಟ್ ಸಂಡೇ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟು ಅವರು ಒಂದು ಟೀಸರ್ ರಿಲೀಸ್ ಮಾಡಿದ್ರು ಸಾಂಗ್ದು. ಸೊ ಆ ಸಾಂಗ್ದು ಟೀಸರ್ ಬಗ್ಗೆ ರಿವ್ಯೂ ಮಾಡಿಬಿಟ್ಟು ಒಂದು ಅಪ್ಲೋಡ್ ಮಾಡಿದ್ದೆ. ಸೊ ಅದೇ ರೀತಿ ಇವತ್ತೊಂದು ಹೊಸದಾಗಿ ಒಂದು ವಿಡಿಯೋ ಟೀ ಟ್ರೇಲರು ಅಫಿಷಿಯಲ್ ಆಗಿ ಒಂದು ಟ್ರೇಲರ್ ಲಾಂಚ್ ಮಾಡವ್ರೆ. ಸೊ ಮ್ಯಾಕ್ಸ್ ಇದು, ಮ್ಯಾಕ್ಸ್ ಅವ್ರದ್ದು. ಸೊ ಆ ಮೂವಿನ ಟ್ರೇಲರ್ದು ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇವಾಗ ಜಸ್ಟ್ ಲಾಂಚ್ ಮಾಡವ್ರೆ. ಸೊ ಬನ್ನಿ ಯಾವ ಥರ ಇದೆ ಅಂತ ನಾನು ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇನ್ ಕೆಲವೊಂದು ಮೂರ್ನಾಲ್ಕು ವಿಡಿಯೋಗಳು ಟೀಸರ್ಗಳು ರಿಲೀಸ್ ಮಾಡೋರಲ್ಲಿ ಮಾಡೋರೆ ಮ್ಯಾಕ್ಸ್ದು. ಅದರಲ್ಲಿ ಅಷ್ಟು ಸ್ಟೋರಿನ ಅವ್ರು ಬಿಟ್ ಬಿಟ್ಕೊಡೋಕ್ಕೆ ಟ್ರೈ ಮಾಡಿಲ್ಲ ಎಲ್ಲೂ. ಸೊ ಅದಕ್ಕಾಗಿ ಬಹುಶಃ ಇದು ಟ್ರೇಲರಲ್ಲಿ ಹೇಳಕ್ಕೂ ಬಿಡ್ತಾರಂತ ಮೊದಲೇ ಪ್ಲಾನ್ ಆಗಿರುತ್ತೆ ಅನ್ಸುತ್ತೆ. ಅದಕ್ಕೆ ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ನೋಡೋಣ ಬನ್ನಿ ಹೊಸದಾಗಿ. ಸೊ ಬನ್ನಿ, ನಾನು ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇದೇ ಇಪ್ಪತ್ನಾಲ್ಕು ಕೂಡ ಡಿಸೆಂಬರ್ಗೆ, ಸಾರಿ ಇಪ್ಪತ್ತೈದು ಡಿಸೆಂಬರ್ಗೆ ಸೊ ಮ್ಯಾಕ್ಸಿಗೆ ಕೂಡ ಮೂವಿ ರಿಲೀಸ್ ಆಗಿದೆ, ರಿಲೀಸ್ ಇದೆ. ಸೊ ಅದು ಖಂಡಿತ ಮೂವಿನ ನೋಡ್ಕೊಂಬತ್ತು ಅದ್ರ ರಿವ್ಯೂ ವಿಡಿಯೋ ಖಂಡಿತ ಮಾಡಾಕ್ತೀನಿ. ಸೊ you I ಕೂಡ ಮೂವಿ ನೋಡೋ ಸೊ ಎಷ್ಟು ಕಷ್ಟಪಟ್ಟು ಹೋಗಿ morning morning first day first show ಹೋಗಿದ್ದೆ. ಸೊ ವಿಡಿಯೋ ರಿವ್ಯೂ ಮಾಡ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆ ಮಾಡೋಕ್ಕಾಗಲಿಲ್ಲ, ಇರಲಿ ಏನೂ ಆಗಲ್ಲ. ಸೊ ಆ ವಿಡಿಯೋ ರೆಕಾರ್ಡ್ ಎಲ್ಲ ಆಗಿದೆ, ಆದರೆ ಅಪ್ಲೋಡ್ ಮಾಡೋಕ್ಕೆ ನನಗೆ ಒಂದು ಸ್ವಲ್ಪ ಇಷ್ಟ ಆಗಲಿಲ್ಲ, ಅದಕ್ಕೆ ಹೋಗ್ಲಿ ಬಿಡ ಅಂತ ಅದನ್ನ ಆ ಮೂವಿದು ರಿವ್ಯೂ ವಿಡಿಯೋನ ಆಗ್ತಾ ಇಲ್ಲ. ಸೊ ಇವಾಗ you I Max to ಮೂವಿದು so trailer ಬಿಟ್ಟರೆ ಅಫಿಷಿಯಲ್ ಟ್ರೇಲರು ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ. ಅದೇ ರೀತಿ ಈ ಮೂವಿದು ಕೂಡ ಸೊ ನೋಡ್ಕೊಂಬರ್ತೀನಿ ಇಪ್ಪತ್ತೈದು ಡಿಸೆಂಬರ್ಗೆ, ಅದ್ರದ್ದು ರಿವ್ಯೂ ಕೂಡ ಹಾಕ್ತೀನಿ, ನನ್ನ ಒಪಿನಿಯನ್ ಕೂಡ ಹೇಳ್ತೀನಿ ನಿಮಗೆ. ಸೊ ಬನ್ನಿ ಇವಾಗ ವೇಟ್ ಮಾಡ್ದೇನೆ ಮ್ಯಾಕ್ಸ್ ಮೂವಿದು ಟ್ರೇಲರ್ ನೋಡ್ಕೊಂಬರೋಣ, ಅಫಿಷಿಯಲ್ ಟ್ರೇಲರ್. ಓಕೆ, ರೆಕಾರ್ಡ್ ಆಗ್ತದೆ, ಬನ್ನಿ ಸ್ಟಾರ್ಟ್ ಮಾಡೋಣ.
ನಮ್ಮ ಪೊಲಿಟಿಕಲ್ ಕೆರಿಯರ್ಗೆ ಈ ರಾತ್ರಿ ತುಂಬಾ ಇಂಪಾರ್ಟೆಂಟು.
ಓಕೆ, ಸುನಿಲ್ ಅವರಿದ್ದಾರೆ. ಸೊ ಪುಷ್ಪ ಟೂ ಅಲ್ಲಿ ಇದ್ರಲ್ವಾ, ಪುಷ್ಪ ಒನ್ ಪುಷ್ಪ ಟೂ ಎರಡರಲ್ಲಿ ಇದ್ರು, ತೆಲುಗು ಇರೋರು ಅವರು ಕೂಡ ಇದ್ದಾರೆ ಈ ಮೂವಿಲಿ. ಬನ್ನಿ ನೋಡೋಣ. ನೆಕ್ಸ್ಟ್ ಹೀರೋಣಿ ಯಾರಿದ್ದಾರೆ ಅಂತ ನಂಗೆ ಇನ್ನೂ ಗೊತ್ತಾಗ್ತಿಲ್ಲ ಈ ಟ್ರೇಲರಲ್ಲಿ. ಸೊ ಮಾಣಿಕ್ಯದಲ್ಲಿ ಇದ್ದಾರಲ್ಲ ವರಲಕ್ಷ್ಮಿ ಅವರು, ಅವರಿದ್ದಾರೆ ಈ ಮೂವಿಲಿ. ಸೊ ಬನ್ನಿ, ಅವರೇ ಇರ್ಬೋದಾ ಬಹುಶಃ ಹೀರೋಣಿ ಏನೋ ಅಂತ ಗೊತ್ತಿಲ್ಲ ಅಷ್ಟು. ಅವ್ರು ಬಿಟ್ಟರೆ ಬೇರೆ ಯಾರು ಲೇಡಿ ಹೀರೋಣಿ ಸದ್ಯಕ್ಕೆ ಅಂತೂ ಅವರೇ ಕಾಣಿಸ್ತಾ ಇರೋದು. ಬಹುಶಃ ಅವರೇ ಹೀರೋಯಿನ್ ಕೂಡ ಇರ್ಬೋದು.
ಸರ್, ನಮ್ಮ ಮಗಳು ಕಾಣಿಸ್ತಿಲ್ಲ ಸರ್. ಚಿಕ್ಕ ಹುಡುಗಿ ಸರ್.
ಅವ್ರಿಗೇನಾದ್ರೂ ವಿಚಾರ ಗೊತ್ತಾದ್ರೆ ನಮ್ಮನ್ನ ತುಂಡು ತುಂಡ ಕತ್ತರಿಸ್
ಇದ್ದಾರೆ. ಉಗ್ರಂ ಮಂಜು ಅವ್ರ ಕಣ್ಣು ನೋಡಿ ಯಾವ ತರ ಇದೆ ಈ ಮೂವಿಲಿ. ಸೊ ತುಂಬಾ ಕನ್ನಡದ ಸೈಡ್ ಆಕ್ಟರ್ಸ್ಗಳಿದ್ದಾರೆ ಇದೇ ಫ್ರೇಮ್ ಅಲ್ಲಿ ನೋಡಿ. ಎಸ್
ಬಿಸಾಕ್ತಾರೆ.
ಉಗ್ರಂ ಮಂಜು
ಸಾವಿರ ಆನೆಗಳ ಸೈನ್ಯ ಬಂದ್ರು ನನ್ನ ಮಗ ಒಬ್ನೇ ನಿಂತು ಕಾಪಾಡ್ತಾನೆ.
ಸರ್, ಯಾರು ಗೊತ್ತಾಗ್ಲಿಲ್ಲ.
ಇದು ಸಾಂಗ್ ಇಲ್ಲಿದೆ ನೋಡಿ, ವರಲಕ್ಷ್ಮಿ ಅವ್ರು ಇದ್ದಾರೆ. ಅವರು ಬಿಟ್ರೆ ಬೇರೆ ಯಾರು ರೋಲ್, ಬೇರೆ ಯಾವ್ದು ladies character ಇಲ್ಲ ನಂಗೆ ಹೀರೋಣಿಗೆ ನಂಗೆ ಅನ್ಸೋ ಮಟ್ಟಿಗೆ.
Black sheep, have you any clue?
ಬಹುಶಃ ಇವರೇ Heroine.
Arjun ಎತ್ತಾಕೊಂಡ್ ಬಾ.
ನನ್ನ ಬರೋ ಹಾಗೆ ಮಾಡ್ಬೇಡ.
ಬಹುಶಃ ಸುನಿಲ್ ಅವರೇ ಈ ಮೂವಿದು ಮೇನ್ ಮೇನ್ ವಿಲನ್ ಆಗಿರ್ಬೇಕು ಬಹುಶಃ ಈ ಮೂವಿದು. ಟೀಸರ್ ಆಗಿ ಅವರೇ ಇರೋದ್ರಿಂದ ಬಹುಶಃ ಮೇನ್ ಮೂವಿದು.
ಬಂದ್ರೆ ಕೊಚ್ಚಾಕ್ತೀನಿ. ಯಾವ ಬೋಳಿ ಮಗನ ಹೇಳ್ದ ಬರಬೇಡ ಅನ್ಬಿಟ್ಟು.
ಬನ್ನಿ ಮುಂದೆ ನೋಡೋಣ. ಪ್ರೀಟಿ ವೆಲ್ ಚೆನ್ನಾಗಿದೆ.
ಇವತ್ತು ಒಂದು ರಾತ್ರಿ ಕಂಪ್ಲೀಟ್ ಆಗಿ ಕಾರ್ಪೊರೇಷನ್ ಅವರಾಗ್ಬಿಡಿ. ಬರ್ತಾ ಇರೋ ಯಾವ ನನ್ನ ಮಗನೂ ಸಮಾಜ ಸೇವಕ ಅಲ್ಲ.
ಕಾರ್ಪೊರೇಷನ್ ಬಹುಶಃ ಇವ್ರದ್ದು ಪೊಲೀಸ್ ಕ್ಯಾರೆಕ್ಟರ್ ಇರಬೇಕು. ನಂಗೆ ಇದು ಇದ್ರ ಇದು ಅಫಿಷಿಯಲ್ ಟೀಸರ್ ಅಲ್ಲಿ ನೋಡ್ತಾ ಇದ್ರೆ ಬಹುಶಃ ಇವರು ಪೊಲೀಸರ ರೋಲೇ ಇರಬೇಕು ಸುದೀಪ್ ಅವ್ರದ್ದು ಅನ್ಸುತ್ತಾ ಇದೆ. ಸೊ ನಾನು ಲಾಸ್ಟ್ ವಿಡಿಯೋಲ್ಲೂ ಕೂಡ ಕನ್ಫರ್ಮ್ ಇರ್ಲಿಲ್ಲ. ಸೊ ಇದರಲ್ಲಿ ಪೊಲೀಸ್ ಜೀಪಲ್ಲಿ ಕೊಡ್ತಾವ್ರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ. ಸೊ ಕೆಲವೊಂದು ಮಾತು ಬಹುಶಃ ಪೊಲೀಸ್ ರೋಲ್ ಇರ್ಬೋದು ಅಂತ ಅನ್ಸುತ್ತೆ ನನಗೆ.
ಫುಲ್ ಕ್ಲೀನ್ ಅಪ್ ಮಾಡೋಣ. ಟೀಮ್ನ ರೆಡಿ ಮಾಡು.
ಬನ್ನಿ
ದಮ್ಮಿದ್ರೆ ಈಗ ಮುಟ್ಟೋ.
ಬೆಳಗಾಗೋದ್ರೊಳಗೆ ನಿನ್ ತಲೆ ತೆಗಿತೀನೋ.
ಮ್ಯಾಕ್ಸ್ ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ.
ವಿಡಿಯೋ ಎಂಡಲ್ಲಿ ಮ್ಯಾಕ್ಸಿ ಹತ್ರ ಮಾತಾಡ್ತೀನಿ. ಮ್ಯಾಕ್ಸಿ ಚೆನ್ನಾಗಿದೆ, ಅದು ಒಂದು ಅದೊಂದು ಡೈಲಾಗ್ ಚೆನ್ನಾಗಿದೆ. ಓಕೆ, ಓ ಓ ಈ ಲುಕ್ ಓಕೆ, ಇದೆ ಡಿಸೆಂಬರು ಇಪ್ಪತ್ತೈದಕ್ಕೆ. ಸೊ ಇದೇ ವರ್ಷ ರೀಲ್ಸ್ ಇದೆ. ಸೊ ಮೂವಿ ಕೂಡ ನೋಡ್ಕೊಂಡ್ ಬರ್ತೀನಿ. ಸೊ ಯಾವ ಥರ ಇದೆ ಅಂತ, ಚೆನ್ನಾಗಿರುತ್ತೆ ಯಾವ ಥರ ಇದೆ ಅಂತ ನೋಡ್ಕೊಂಬತ್ತು ಅದ್ರ ಕೂಡ ರಿವ್ಯೂ ಅದನ್ನ ಕಂಪಲ್ಸರಿ ಆಗಿದ್ದು ಮೂವಿದು ರಿವ್ಯೂ ಮಾಡಲೇಬೇಕು ನಾನು. ಸೊ ಖಂಡಿತವಾಗಿ ಮೂವಿ ನೋಡ್ಕೊಂಬಿಟ್ಟು ರಿವ್ಯೂ ಆಗ್ತೀನಿ ನಿಮಗೆ. ಸೊ ಅಷ್ಟೇ ಗಾಯ್ಸ್, ಈ ಮೂವಿ ಯಾವ ಥರ ಇದೆ ಸೊ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಕನ್ನಡ ಮೂವಿಗಳನ್ನ ಜಾಸ್ತಿ ಕನ್ನಡ ಕನ್ನಡಕ್ಕೆ ಜಾಸ್ತಿ ಸಪೋರ್ಟ್ ಮಾಡಿ. ಸೊ ಇಷ್ಟೇ ಹೇಳಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲೂ. ಅಲ್ಲಿವರೆಗೂ ನಮಸ್ಕಾರ.
ಅದೇನ್ ಕಿತ್ ದಬಾಕ್ತಿ ಹೇಳ.
ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.